ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ತಂದಿದ್ದೀನಿ ಭೂತಾಯಿ ಮೀನಿನ ಸಾರು. ಈ ಟೈಮಲ್ಲಿ ಜೂನ್ ತಿಂಗಳಲ್ಲಿ ಫ್ರೆಶ್ ಬೂತಾಯಿ ಸಿಗುತ್ತೆ, ಮೊಟ್ಟೆ ಬೂತಾಯಿ ತುಂಬ ಟೇಸ್ಟ್ ಇರುತ್ತೆ. ಈ ಸಾಂಬಾರು, ಬೂತಾಯಿ ಮೀನು ಸಾಂಬಾರು ಹೇಗೆ ಮಾಡೋದು ಅಂತ ನೋಡಿ ಬರುವ. ಇಲ್ಲಿ ನಾನು ಮೊದಲಿಗೆ ಮೀನಿಗೆ ಮಸಾಲೆ ತೊಗೊಂಡಿದ್ದೀನಿ. ಒಂದು ನೀರುಳ್ಳಿ, ಬೆಳ್ಳುಳ್ಳಿ ಒಂದೆರಡು ತೊಗೊಂಡಿದ್ದೀನಿ, ಸ್ವಲ್ಪ ಅರಿಶಿನ, 1 ಟೇಬಲ್ ಸ್ಪೂನು ಕೊತ್ತಂಬರಿ, ಮೆಂತ್ಯ ಸ್ವಲ್ಪ ತೊಗೊಂಡಿದ್ದೀನಿ, ಕಾಲು ಟೀ ಸ್ಪೂನ್ಗಿಂತನೂ ಕಡಿಮೆ ಇದೆ ಇದು, ಸ್ವಲ್ಪ ತೊಗೊಂಡಿದ್ದೀನಿ. ಅರ್ಧ ಟೀ ಸ್ಪೂನ್ ಜೀರಿಗೆ, ಅರ್ಧ ಟೀ ಸ್ಪೂನ್ಗಿಂತ ಸ್ವಲ್ಪ ಕಡಿಮೆ ಇದೆ ತೊಗೊಂಡಿದ್ದೀನಿ ಕಾಳು ಮೆಣಸು. ಇದು ತೆಂಗಿನಕಾಯಿ ಸ್ವಲ್ಪ ನೋಡಿ, ಒಂದಿಷ್ಟಾಗುವಷ್ಟು ನಾನು ತೆಂಗಿನಕಾಯಿ ಸ್ವಲ್ಪ ತೊಗೊಂಡಿದ್ದೀನಿ. ಮತ್ತು ಒಣಮೆಣಸು, ಮೆಣಸು ಒಂದು 10 ಬ್ಯಾಡಗಿ ಮೆಣಸಿದೆ, ಒಂದು ಐದಾರು ಸ್ವಲ್ಪ ಖಾರದ ಮೆಣಸು ಹಾಕಿದ್ದೀನಿ. ಇವಾಗ ನಾನು ಇದನ್ನ ಗ್ರೈಂಡ್ ಮಾಡಿ ತರ್ತೇನೆ. ಇಲ್ಲಿ ನಾನು ಸ್ವಲ್ಪ ಹುಳಿಯನ್ನು ತೊಗೊಂಡಿದ್ದೀನಿ, ಯಾಕೆಂದರೆ ನಾನು ಸ್ವಲ್ಪ ತೊಗೊಂಡಿದ್ದೀನಿ. ನನ್ನ ಹತ್ರ ಬಿಂಬುಲಿ ಇದೆ. ನಾನು ಲಾಸ್ಟಿಗೆ ಮಸಾಲೆ ಕುದಿಸುವಾಗ ನಾನು ಬಿಂಬುಲಿಯನ್ನು ಹಾಕ್ತೀನಿ, ಅದರ ಹುಳಿ ಅಂಶ ಜಾಸ್ತಿ ಇರುತ್ತಲ್ಲ, ಅದಕ್ಕೋಸ್ಕರ ನಾನು ಸ್ವಲ್ಪ ಹುಳಿಯನ್ನು ತೊಗೊಂಡಿದ್ದೀನಿ ಇದಕ್ಕೆ. ನೋಡಿ, ಈಗ ಮಸಾಲೆ ರೆಡಿಯಾಗಿದೆ. ನಾನು ಇವಾಗ ಕುದಿಲಿಕ್ಕೆ ಇಟ್ಟಿದ್ದೇನೆ ಗ್ಯಾಸಲ್ಲಿ. ನೋಡಿ, ಇಷ್ಟು ತಪ್ಪ ಮಾಡಿ ನಾನು ಕುದಿಲಿಕ್ಕೆ ಇಟ್ಟಿದ್ದೇನೆ. ಈಗ ಇದಕ್ಕೆ ನಾನು ಇಲ್ಲಿ ನೋಡಿ ಒಂದು ಬಿಂಬುಲಿ ಹೇಳಿದ್ನಲ್ಲ, ನೋಡಿ ಈ ರೀತಿ ಇರುತ್ತೆ. ಈಗ ಇದು ಮಳೆಗಾಲ ಅಲ್ಲ, ಎಷ್ಟು ದೊಡ್ಡದಾಗಿದೆ ನೋಡಿ. ಇದು ನಾನು 5 ಬಿಂಬುಲಿನ ತೊಗೊಂಡಿದ್ದೇನೆ. ಅಂದರೆ ಇದ್ರ ಹುಳಿ ಅಂಶ ಜಾಸ್ತಿ ಇರುತ್ತೆ, ಯಾಕಂದರೆ ಇದು ಸ್ವಲ್ಪ ಬಲ್ತಿದೆ. ಹೆಳತಿದ್ರೆ ಸ್ವಲ್ಪ ಹುಳಿ ಕಡಿಮೆ ಇರುತ್ತೆ, ಇದು ಬಲ್ತಿದಾಗಿದೆ, ಹಾಗಾಗಿ ಸ್ವಲ್ಪ ಹುಳಿ ಜಾಸ್ತಿ. ಮತ್ತು ಒಂದು ನೀರುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಶುಂಠಿ ಸಣ್ಣ ತುಂಡು, 2 ಕಾಯಿ ಮೆಣಸು. ಈಗ ಇದು ಎಲ್ಲ ಇದಕ್ಕೆ ಹಾಕ್ತಿದ್ದೀನಿ, ಈ ಮಸಾಲಕ್ಕೆ ಹಾಕ್ತಿದ್ದೀನಿ ಎಲ್ಲವನ್ನು. ಈ ಬಿಂಬುಲಿದು ರುಚಿ ತುಂಬ ಚೆನ್ನಾಗಿರುತ್ತೆ, ನನಗೆ ತುಂಬಾ ಇಷ್ಟ. ಅದಕ್ಕೋಸ್ಕರ ನಾನು ಎಲ್ಲ ಮೀನಿನ ಸಹ ಪದಾರ್ಥಕ್ಕೆ ನಾನು ಹಾಕ್ತೇನೆ ಬಿಂಬುಲಿಯನ್ನು. ನಿಮ್ಮ ಮನೇಲಿ ಯಾರ ಮೇಲೆ ಆದರೂ ಬಿಂಬುಲಿ ಇದ್ದರೆ ನನಗೆ ಕಮೆಂಟಲ್ಲಿ ಹೇಳಿ. ನಿಮಗೆ ಬಿಂಬುಲಿ ಇಷ್ಟ ಆದರೂ ಕೂಡ ಕಮೆಂಟಲ್ಲಿ ಹೇಳಿ ಆಯಿತಾ. ತುಂಬಾ ಟೇಸ್ಟ್ ಆಗುತ್ತೆ ಅದರ ಸಾಂಬಾರು. ಈಗ ಇದೊಂದು ಒಂದು ಒಳ್ಳೆ ಕುದಿಲಿಕ್ಕೆ ಬಿಡ್ತೇನೆ. ಇವಾಗ ನಾನು ರುಚಿಗೆ ತಕ್ಕ ಉಪ್ಪನ್ನು ಕೂಡ ಹಾಕ್ತಿದ್ದೀನಿ. ಈಗ ಇದೊಂದು ಕುದಿ ಬರಲಿ, ಒಂದೊಳ್ಳೆ ಕುದಿ ಬರಲಿ, ಮತ್ತೆ ನೋಡುವ. ಈಗ ನೋಡಿ ಮಸಾಲ ಚೆನ್ನಾಗಿ ಕುದೀತಾ ಇದೆ, ಒಳ್ಳೆ ರೀತಿಯಲ್ಲಿ ಕುದೀತಾ ಇದೆ. ಈ ಟೈಮಲ್ಲಿ ನಾನು ಬೂತಾಯಿ ಮೀನನ್ನು ಹಾಕ್ತಿದ್ದೀನಿ. ಫ್ರೆಶ್ ಇದೆ ಮಾತ್ರ ಮೀನು. ಈ ಟೈಮಲ್ಲಿ ಬೂತಾಯಿ, ಬೊಳಂಜಿರಿ ಜಾಸ್ತಿ ಈ ಟೈಮಲ್ಲಿ ನಮಗೆ ಸಿಗುವಂಥದ್ದು. ಮಳೆ ಸ್ಟಾರ್ಟ್ ಆಗುವಾಗ ಫ್ರೆಶ್ ಬೂತಾಯಿ ಸಿಗುತ್ತೆ. ಸ್ವಲ್ಪ ಜಾಸ್ತಿ ಸೌಟಲ್ಲಿ ಆಚೆ ಈಚೆ ಮಾಡಬಾರ್ದು, ನಾನು ಸ್ವಲ್ಪ ಸ್ವಲ್ಪ ಆಚೆ ಮಾಡ್ತಿದ್ದೀನಿ ಅಷ್ಟೇ. ಇಲ್ಲಾಂದ್ರೆ ಹೀಗೆ ಪಾತ್ರೆನೇ ಹೀಗೆ ಅಲ್ಲಾಡಿಸಿದ್ರೆ ಸಾಕು. ಮತ್ತು ಇದರೊಂದಿಗೆ ಬೂತಾಯಿ ಮೀನಿಂದು ಮೊಟ್ಟೆ ಇದೆ, ಮೊಟ್ಟೆ ಇತ್ತು ನೋಡಿ, ಮೊಟ್ಟೆ ಕೂಡ ಹಾಕ್ತೀನಿ. ಚೆನ್ನಾಗುತ್ತೆ ಇದು ಮೊಟ್ಟೆ, ನನಗೆ ತುಂಬ ಇಷ್ಟ ಬೂತಾಯಿದು ಮೊಟ್ಟೆ, ಬಂಗಡೆ ಮೀನಿನ ಮೊಟ್ಟೆ.
ಸ್ವಲ್ಪ ಹೀಗೆ ತಿರುಗಿಸುವ. ಮೀನು ಸಾರು ಕುದೀತಾ ಇದೆ. ನಾನಿವಾಗ ಬಂದ್ ಮಾಡ್ತೀನಿ. ಇದು ಸ್ವಲ್ಪ ಕುದ್ರೆ ಸಾಕು, ಇಲ್ಲಾಂದರೆ ಜಾಸ್ತಿ ಕುದ್ರೆ ಪುಡಿ ಪುಡಿ ಆಗುತ್ತೆ ಮೀನು. ನೋಡಿ, ನಾನೀಗ ಬಂದ್ ಮಾಡಿದ್ದು. ಈಗ ಭೂತಾಯಿ ಮೀನಿನ ಸಾರು ರೆಡಿಯಾಗಿದೆ. ಈಗ ನಾನು ಸರ್ವ್ ಮಾಡ್ತಿದ್ದೀನಿ. ನೋಡಿ, ಭೂತಾಯಿ ಮೀನಿನ ಸಾರು ರೆಡಿಯಾಗಿದೆ. ಇವಾಗ ಊಟ ಮಾಡಲಿಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಭೂತಾಯಿ ಮೀನು ಸಾರು. ಮತ್ತು ಇದು ಫ್ರೆಶ್ ಇದ್ದರೆ ತುಂಬಾ ರುಚಿ ಆಗುತ್ತಿದ್ದು ಸಾಂಬಾರು. ಈ ಸಾಂಬಾರು ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲಿಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಇದು ರೆಸಿಪಿ ನೋಡೋ ಮೊದಲೇ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಆಯಿತಾ? ನಾನು ಇನ್ನೊಂದು ಒಳ್ಳೆ ರೆಸಿಪಿಯೊಂದಿಗೆ ನಾನು ಬರ್ತೇನೆ.